Welcome back to AYUSH and Akanksha YouTube channel. ತುಂಬ ಜನರು ನನ್ನ ಮಲ್ಲಿಗೆ ಕೃಷಿಯನ್ನು ನೋಡಿ ನಾನು ಕೂಡ ಗಿಡವನ್ನು ನೆಡಬೇಕು ಅಂತ ಇರ್ತೀರಾ, ಹಾಗೆ ನೀವು ನರ್ಸರಿಗೆ ಹೋಗಿ ಗಿಡವನ್ನು ಪರ್ಚೇಸ್ ಮಾಡಬೇಕು ಅಂತ ಇರ್ತೀರಾ. ಹಾಗೆ ಇರುವಾಗ ನೀವು ಯಾವ ರೀತಿಯ ಗಿಡವನ್ನು ಪರ್ಚೇಸ್ ಮಾಡಬೇಕು ಅದರ ಬಗ್ಗೆ ಟಿಪ್ಸ್ಗಳನ್ನು ಇಂದಿನ ಈ ವಿಡಿಯೋದಲ್ಲಿ ನಾನು ನೀಡ್ತಾ ಇದ್ದೇನೆ. ಮಲ್ಲಿಗೆ ಕೃಷಿಯ ಮೊದಲ ಹೆಜ್ಜೆ ಹಾಗೆ ಮುಖ್ಯವಾದ ಹೆಜ್ಜೆ ಮಲ್ಲಿಗೆ ಗಿಡಗಳ ಆಯ್ಕೆ ಆಗಿರುತ್ತದೆ. ನಾವು ಮಲ್ಲಿಗೆ ಗಿಡಗಳನ್ನು ಆಯ್ಕೆ ಮಾಡುವಾಗ ತುಂಬ ಜಾಗ್ರತೆಯಿಂದ ಆಯ್ಕೆ ಮಾಡಬೇಕಾಗ್ತದೆ. ನರ್ಸರಿಯಲ್ಲಿ ಸಿಗುವಂತಹ ಎಲ್ಲ ಗಿಡಗಳು ಕೂಡ ಚೆನ್ನಾಗಿ ಬೆಳೆಯುವುದಿಲ್ಲ, ಹಾಗೆ ಒಳ್ಳೆಯ ಇಳುವರಿಯನ್ನು ಕೂಡ ನೀಡುವುದಿಲ್ಲ. ವ್ಯವಹಾರದ ದೃಷ್ಟಿಯಿಂದ ಈ ಮಲ್ಲಿಗೆ ಕೃಷಿಯನ್ನ ಮಾಡುವುದಾದರೆ ತುಂಬ ಜಾಗ್ರತೆಯಿಂದ ಗಿಡಗಳ ಆಯ್ಕೆಯನ್ನ ಮಾಡಬೇಕಾಗ್ತದೆ. ನಾವು ಗಿಡಗಳ ಆಯ್ಕೆಯ ಹಂತದಲ್ಲೇ ಎಡವಿದರೆ ಮುಂದೆ ನಮಗೆ ಒಳ್ಳೆಯ ಇಳುವರಿ ಸಿಗುವುದಿಲ್ಲ. ಆಗ ನಮಗೆ ಮಾರುಕಟ್ಟೆಗೆ ಹೂ ನೀಡುವಾಗ ತುಂಬ ಕಡಿಮೆ ಹೂವನ್ನು ನೀಡಬೇಕಾಗ್ತದೆ. ಇದರಿಂದ ನಮ್ಮ ಒಂದು ಆದಾಯವೂ ಕೂಡ ಕಡಿಮೆ ಆಗ್ತದೆ. ಮಲ್ಲಿಗೆ ಕೃಷಿಯಲ್ಲಿ ಒಳ್ಳೆಯ ಆದಾಯ ಬರಬೇಕಾದ್ರೆ ಗಿಡಗಳ ಆಯ್ಕೆ ಮುಖ್ಯ ಆಗಿರ್ತದೆ. ಹಾಗಾಗಿ ಇಂದಿನ ವಿಡಿಯೋದಲ್ಲಿ ನಾನು ಗಿಡಗಳನ್ನು ಯಾವ ರೀತಿ ಆಯ್ಕೆ ಮಾಡಬೇಕು ಇದರ ಬಗ್ಗೆ ಸ್ವಲ್ಪ ವಿಷಯವನ್ನು ತಿಳಿಸ್ತೇನೆ. ಇಲ್ಲಿ ನೀವು ನೋಡ್ತಾ ಇರುವಂತಹ ಗಿಡಗಳನ್ನು ನಾನು ನರ್ಸರಿಯಿಂದ ತಂದಿಲ್ಲ, ನಾನೇ ರೆಡಿ ಮಾಡಿದಂತಹ ಗಿಡಗಳು. ನಾನು ದೊಡ್ಡ ಗಿಡದ ಕಟ್ಟಿಂಗ್ನಿಂದ ಮಾಡಿದಂತಹ ಗಿಡಗಳು. ಇಲ್ಲಿ ನೀವು ನನ್ನ ಗಿಡಗಳನ್ನು ನೋಡಿ ನನಗೂ ಕೂಡ ಗಿಡ ಬೇಕು ಅಂತ ಕೇಳಬೇಡಿ, ಯಾಕಂದರೆ ನನ್ನ ಬಳಿ ತುಂಬ ಏನು ಗಿಡ ಇಲ್ಲ, ಸ್ವಲ್ಪ ಗಿಡ ಇದೆ. ಅದನ್ನು ಬೇರೆಯವರು ಕೇಳಿ ಆಯಿತು, ಅವರಿಗೆ ಕೊಡ್ತೇನೆ. ನಾವು ಮೊದಲಿಗೆ ಗಿಡವನ್ನು ಪರ್ಚೇಸ್ ಮಾಡುವಾಗ ನೋಡಬೇಕಾಗಿದ್ದು ಎಷ್ಟು ಗೆಲ್ಲುಗಳಿವೆ, ಅಂದರೆ ಎಷ್ಟು ಬ್ರಾಂಚಸ್ ಇದೆ ಅಂತ ನೋಡಬೇಕು. ಇಲ್ಲಿ ನಿಮಗೆ ಕಾಣಿಸ್ತಾ ಇರಬಹುದು, ಇದರಲ್ಲಿ ಮೂರು ನಾಲ್ಕು ಬ್ರಾಂಚಸ್ ಇದೆ. ಈ ರೀತಿಯಾದ ಗಿಡಗಳನ್ನು ನಾವು ನೆಟ್ಟಾಗ ಒಳ್ಳೆಯ ಇಳುವರಿ ಬರ್ತದೆ, ಹಾಗೆ ತುಂಬ ಬೇಗನೆ ದೊಡ್ಡದಾಗ್ತದೆ. ಒಂದು ವೇಳೆ ನಾವು ಪರ್ಚೇಸ್ ಮಾಡಿದಂತಹ ಗಿಡದಲ್ಲಿ ಕೇವಲ ಒಂದೇ ಗೆಲ್ಲು ಇದ್ದರೆ ಅದು ಇನ್ನು ನಾಲ್ಕು ಗೆಲ್ಲು ಆಗ್ಲಿಕ್ಕೆ ತುಂಬ ಸಮಯ ಬೇಕಾಗ್ತದೆ. ನಾವು ಈ ರೀತಿಯಾದ ಮೂರು ನಾಲ್ಕು ಗೆಲ್ಲು ಇರುವ ಗಿಡವನ್ನು ಪರ್ಚೇಸ್ ಮಾಡಿದಾಗ ನಮಗೆ ಬೇಗ ಅದರಿಂದ ರಿಸಲ್ಟ್ ಬರ್ತದೆ. ಅಂದರೆ ಆರು ತಿಂಗಳು ಕಾಯ್ಬೇಕಂತಿಲ್ಲ, ಮೂರು ತಿಂಗಳಲ್ಲೇ ಗಿಡದಿಂದ ಹೂವನ್ನು ಪಡೆಯಬಹುದು. ಯಾಕಂದರೆ ಮೂರು ತಿಂಗಳಲ್ಲೇ ಗಿಡಗಳು ಬುಷ್ ಆಗಿ ಬಂದಿರ್ತದೆ. ಹಾಗಾಗಿ ಇಲ್ಲಿ ಮೊದಲನೆಯ ಪಾಯಿಂಟ್ ಏನಂದರೆ ತುಂಬ ಗೆಲ್ಲುಗಳಿರುವಂತಹ ಅಗಲವಾಗಿರುವಂತಹ ಗಿಡಗಳನ್ನು ನಾವು ಪರ್ಚೇಸ್ ಮಾಡಬೇಕಾಗ್ತದೆ. ಕೇವಲ ಒಂದೇ ಗೆಲ್ಲು ಇದ್ದು ಉದ್ದಕ್ಕೆ ಬೆಳೆದಿದ್ದರೆ ಅದನ್ನು ನಾವು ಪರ್ಚೇಸ್ ಮಾಡಬಾರ್ದು. ಹಾಗೆ ಮುಂದಿನ ಒಂದು ಟಿಪ್ಸ್ ಏನಂದರೆ ಗಿಡದಲ್ಲಿ ಹೂವು ಇದ್ದರೆ ಒಳ್ಳೆಯದು ಅನ್ನೋದು ನನ್ನ ಒಂದು ಅನಿಸಿಕೆ. ಯಾಕಂದರೆ ಆ ಹೂವನ್ನು ನೋಡುವಾಗ ಗೊತ್ತಾಗ್ತದೆ ಅದು ಯಾವ ಮಲ್ಲಿಗೆ ಅಂತ. ಶಂಕರಪುರ ಮಲ್ಲಿಗೆ ಆದಲ್ಲಿ ನಾವು ಆ ಗಿಡವನ್ನು ಪರ್ಚೇಸ್ ಮಾಡಬಹುದು. ಆದರೆ ಇನ್ನೊಂದು ವಿಷಯ ಏನಂದರೆ ಗಿಡದ ಗೆಲ್ಲುಗಳು ಕಡಿಮೆ ಇದ್ದು ಹೂವು ಇದ್ದಲ್ಲಿ ನೀವು ಅದನ್ನು ಪರ್ಚೇಸ್ ಮಾಡಬೇಕಾಗಿಲ್ಲ. ಗಿಡದಲ್ಲಿ ತುಂಬ ಗೆಲ್ಲುಗಳಿದ್ದು ನಂತರ ಅದರಲ್ಲಿ ಹೂವು ಆಗಿದ್ದರೆ ಮಾತ್ರ ನೀವು ಅದನ್ನು ಪರ್ಚೇಸ್ ಮಾಡಿ. ಹಾಗೆಯೇ ಚಿಕ್ಕ ಗಿಡದಲ್ಲಿ ತುಂಬ ಹೂವು ಆಗಿದ್ದಲ್ಲಿ ಅದನ್ನು ಕೂಡ ನೀವು ಪರ್ಚೇಸ್ ಮಾಡಲಿಕ್ಕೆ ಹೋಗಬೇಡಿ. ಸ್ವಲ್ಪ ದೊಡ್ಡದಾದ ಸ್ಟ್ರಾಂಗ್ ಆದ ಗಿಡವನ್ನು ಪರ್ಚೇಸ್ ಮಾಡಿದರೆ ಮಾತ್ರ ನೀವು ಬೇಗ ಅದರಿಂದ ಇಳುವರಿಯನ್ನು ಪಡೆಯಬಹುದು.
ಹಾಗೆ ಮುಂದಿನ ಒಂದು ಟಿಪ್ಸ್ ಏನಂದ್ರೆ ಗಿಡಗಳ ಎಲೆಗಳ ಬಣ್ಣ. ನೋಡಿ, ಇಲ್ಲಿ ನಿಮಗೆ ಕಾಣಿಸ್ತಾ ಇರಬಹುದು, ಹಳದಿ ಮಿಶ್ರಿತ ಹಸಿರಾಗಿದೆ. ಈ ರೀತಿಯಾದ ಗಿಡಗಳನ್ನು ನಾವು ಪರ್ಚೇಸ್ ಮಾಡಬೇಕಾಗ್ತದೆ. ಗಿಡಗಳಲ್ಲಿ ಹಳದಿಯ ಜೊತೆಗೆ ಕಪ್ಪು ಮಿಶ್ರಿತ ಆಗಿರ್ತದೆ, ಅಂದ್ರೆ ಡಾರ್ಕ್ ಆಗಿ ಗ್ರೀನ್ ಆಗಿರ್ತದೆ. ಆ ರೀತಿಯಾದ ಗಿಡಗಳನ್ನು ನಾವು ಪರ್ಚೇಸ್ ಮಾಡಬಾರ್ದು. ಹಾಗೆ ಗಿಡಗಳಲ್ಲಿ ಯಾವುದಾದರೂ ರೋಗ ಇದ್ದಂತಹ ಎಲೆಗಳಿದ್ದರೂ ಕೂಡ ನಾವು ಅದನ್ನು ಪರ್ಚೇಸ್ ಮಾಡಬಾರ್ದು. ಸಾಮಾನ್ಯವಾಗಿ ಮಳೆಗಾಲದಲ್ಲಿ ಗಿಡಗಳ ಎಲೆಗಳಲ್ಲಿ ಸ್ವಲ್ಪ ಡಾಟ್ಗಳು ಕಂಡು ಬರ್ತದೆ. ಸ್ವಲ್ಪ ಸ್ವಲ್ಪ ಡಾಟ್ಗಳಿದ್ರೆ ಪರವಾಗಿಲ್ಲ. ಎಲೆಗಳ ಬಣ್ಣ ತುಂಬಾನೇ ಹಳದಿಯಾಗಿ ತುಂಬಾನೇ ಡಾಟ್ಸ್ಗಳಿದ್ದರೆ ಅದನ್ನು ನಾವು ಪರ್ಚೇಸ್ ಮಾಡಬಾರ್ದು. ನಾವು ಮಳೆಗಾಲದಲ್ಲಿ ಗಿಡವನ್ನು ಪರ್ಚೇಸ್ ಮಾಡದೆ ಅಕ್ಟೋಬರ್ನಲ್ಲಿ ಗಿಡವನ್ನು ಪರ್ಚೇಸ್ ಮಾಡಿದರೆ ತುಂಬಾನೇ ಒಳ್ಳೆಯದು. ಆದರೆ ತುಂಬ ಜನರು ಅಕ್ಟೋಬರ್ನಲ್ಲೇ ನಾವು ಗಿಡವನ್ನು ಪರ್ಚೇಸ್ ಮಾಡ್ತೇವೆ ಅಂತ ಹೋದಾಗ ನರ್ಸರಿಗಳಲ್ಲಿ ಗಿಡಗಳೇ ಸಿಗುವುದಿಲ್ಲ. ಯಾಕಂದರೆ ಮಳೆಗಾಲದಲ್ಲಿ ನಮಗೆ ಗಿಡವನ್ನು ಮಾಡುವುದು ತುಂಬಾನೇ ಕಷ್ಟ ಆಗ್ತದೆ. ಮಳೆಗಾಲದಲ್ಲಿ ಗಿಡಗಳಲ್ಲಿನ ಗೆಲ್ಲುಗಳೆಲ್ಲ ಸ್ವಲ್ಪ ವೀಕ್ ಆಗಿರ್ತದೆ. ಯಾವುದೇ ಗೆಲ್ಲುಗಳು ಆರೋಗ್ಯಯುತವಾಗಿರುವುದಿಲ್ಲ. ನಾವು ಗಿಡವನ್ನು ನಡುವಾಗ, ಅಂದರೆ ಯಾರೇ ಆಗಲಿ ಗಿಡವನ್ನು ಮಾಡುವಾಗ ಒಂದು ಆರೋಗ್ಯಯುತವಾದ ಗೆಲ್ಲನ್ನೇ ನಡಬೇಕಾಗ್ತದೆ. ಆಗ ಮಾತ್ರ ಗಿಡಗಳು ಚೆನ್ನಾಗಿ ಬರ್ತದೆ. ಹಾಗಾಗಿ ನಾವು ಅಕ್ಟೋಬರ್ನಲ್ಲಿ ಗಿಡವನ್ನು ನಡುವಾಗ ಅಷ್ಟೊಂದು ಗಿಡಗಳು ನಮಗೆ ಸಿಗುವುದಿಲ್ಲ. ಹಾಗಾಗಿ ನೀವು ಗಿಡಗಳನ್ನು ತಂದು ಮಳೆ ಬೀಳದಂತಹ ಜಾಗದಲ್ಲಿಟ್ಟು ಅದನ್ನು ನೋಡಿಕೊಳ್ಬಹುದು. ಅಂದರೆ ಈ ರೀತಿಯಾದ ಚಿಕ್ಕ ಚಿಕ್ಕ ಗ್ರೋ ಬ್ಯಾಗಲ್ಲೇ ಇರ್ತದೆ, ಹಾಗೇ ಇರಲಿ. ನೆಕ್ಸ್ಟ್ ಅಕ್ಟೋಬರ್ನಲ್ಲಿ ನೀವು ಅದನ್ನು ಪಾಟ್ಗೆ ಹಾಕಬಹುದು. ಒಂದು ವೇಳೆ ನಿಮ್ಮ ಮನೆಯಲ್ಲಿ ಮಳೆ ಬೀಳದಂತಹ ಜಾಗ ತುಂಬ ಇದ್ದಲ್ಲಿ ಅಲ್ಲಿ ನೀವು ಪಾಟ್ಗಳಿಗೆ ಹಾಕಿ ಇಡಬಹುದು. ಆದರೆ ನೀವು ಪಾಟ್ಗೆ ಹಾಕುವಾಗ ಮಣ್ಣನ್ನು ನೋಡಿಕೊಂಡು ಹಾಕಬೇಕಾಗ್ತದೆ. ಯಾಕಂದರೆ ಮಣ್ಣು ಈಗ ಮಳೆಯಲ್ಲಿ ಇರ್ತದೆ, ಮಳೆಯಲ್ಲಿ ಮಣ್ಣು ಸ್ವಲ್ಪ ಅಂಟಾಗಿರ್ತದೆ. ಆ ಮಣ್ಣಿನಲ್ಲಿ ಗಿಡವನ್ನು ನೆಡುವುದು ಸ್ವಲ್ಪ ಕಷ್ಟ ಆಗ್ತದೆ. ಹಾಗಾಗಿ ನೀವು ಈಗ ಗಿಡಗಳನ್ನು ತಂದು ಇಟ್ಟು ನಂತರ ಅಕ್ಟೋಬರ್ನಲ್ಲಿ ಕೂಡ ನೆಡಬಹುದು. ಹಾಗೆಯೇ ಎಲೆಗಳಲ್ಲಿ ಏನಾದರೂ ಕೀಟಗಳು, ಹುಳಗಳು ಇದೆಯಾ ಅಂತ ನೋಡಿಕೊಳ್ಬೇಕು. ಇವಾಗಲೇ ಹುಳಗಳು ಅಥವಾ ಕೀಟಗಳು ನಿಮ್ಮ ಗಿಡದಲ್ಲಿದ್ದರೆ ನೀವು ಅದನ್ನು ಮನೆಗೆ ತಂದು ನಟ್ಟಾಗ ಪುನಃ ಅದರಲ್ಲಿ ತುಂಬಾನೇ ಹುಳಗಳು ಉತ್ಪತ್ತಿ ಆಗ್ತದೆ. ಆಗ ಗಿಡಗಳನ್ನು ಮೇಂಟೈನ್ ಮಾಡೋದು ತುಂಬಾನೇ ಕಷ್ಟ ಆಗ್ತದೆ. ಹಾಗಾಗಿ ನೀವು ಗಿಡವನ್ನು ಪರ್ಚೇಸ್ ಮಾಡುವಾಗ ಏನಾದರೂ ಹುಳಗಳ ಸಮಸ್ಯೆ ಇದೆಯಾ ಅಂತ ನೋಡಿಕೊಂಡು ಪರ್ಚೇಸ್ ಮಾಡಿ. ಒಂದು ಹುಳ ಮನೆಗೆ ಬಂದರೆ ಸಾಕಾಗ್ತದೆ, ಇಡೀ ಗಾರ್ಡನ್ನಲ್ಲಿರುವ ಗಿಡವನ್ನೇ ಹಾಳು ಮಾಡ್ತದೆ ಅಂತ ಹೇಳ್ಬೋದು. ಹಾಗೆಯೇ ಮುಂದಿನ ಒಂದು ಪಾಯಿಂಟ್ ಏನಂದ್ರೆ, ಅಂದ್ರೆ ಟಿಪ್ಸ್ ಏನಂದ್ರೆ, ಈ ಗಿಡದ ಬುಡವನ್ನು ನಾವು ನೋಡಬೇಕು. ಬೇರು ಸ್ವಲ್ಪ ಇಲ್ಲಿ ಹೊರಗಡೆ ಬಂದಿದೆ ನೋಡಿ. ಈ ರೀತಿ ಆದ್ರೆ ಒಳ್ಳೆಯ ಒಂದು ಸ್ಟ್ರಾಂಗ್ ಗಿಡ ಅಂತ ಅರ್ಥ. ಇನ್ನು ಬೇರು ಬರಬೇಕಷ್ಟೇ ಆದ್ರೆ ಅದು ಉಳಿಯುವುದು ಸ್ವಲ್ಪ ಗ್ಯಾರಂಟಿ ಇಲ್ಲ ಅಂತ ಅರ್ಥ. ಹಾಗಾಗಿ ಒಳ್ಳೆಯ ರೀತಿಯಲ್ಲಿ ಬೇರು ಬಂದಂತಹ ಗಿಡವನ್ನೇ ನೀವು ಪರ್ಚೇಸ್ ಮಾಡಿದ್ರೆ ಒಳ್ಳೆಯದು. ಆಗ ಬೇಗ ಇಳುವರಿಯನ್ನ ಪಡೆಯಬಹುದು. ಇಲ್ಲಿ ನಿಮಗೆ ಕಾಣಿಸ್ತಾ ಇರಬಹುದು, ಬೇರು ಚೆನ್ನಾಗಿ ಹೊರಗಡೆ ಬಂದಿದೆ. ನರ್ಸರಿಗಳಲ್ಲೂ ಕೂಡ ಇದೇ ರೀತಿಯಾದ ಚಿಕ್ಕ ಚಿಕ್ಕ ಗ್ರೋ ಬ್ಯಾಗಲ್ಲಿ ಇರ್ತದೆ. ಆ ಗ್ರೋ ಬ್ಯಾಗನ್ನು ಸ್ವಲ್ಪ ಆಚೆ ಈಚೆ ನೋಡಿ, ಸ್ವಲ್ಪ ಬೇರುಗಳು ಹೊರಗಡೆ ಬಂದಿದ್ರೆ ಅದೇ ಗಿಡವನ್ನು ಪರ್ಚೇಸ್ ಮಾಡಿ. ಅಂತಹ ಗಿಡಗಳು ಬೇಗನೆ ಬೆಳೆಯುತ್ತದೆ.
ಈ ಗಿಡ ನೋಡಿ ಸ್ವಲ್ಪ ಉದ್ದಕ್ಕೆ ಬೆಳೆದಿದೆ, ಯಾಕಂದರೆ ನಾನು ಇದನ್ನು ಕೇರೆ ಬಳ್ಳಿಯಿಂದ ಮಾಡಿದ್ದು. ಹಾಗೆ ಸ್ವಲ್ಪ ಉದ್ದದ ಒಂದು ಪಾರ್ಟನ್ನು ಹಾಕಿದ್ದೆ, ಹಾಗಾಗಿ ಸ್ವಲ್ಪ ಉದ್ದದಲ್ಲೇ ಈ ಗಿಡ ಇದೆ ಅಂತ ಹೇಳ್ಬಹುದು. ಹಾಗೆ ಇಲ್ಲೆಲ್ಲ ಚಿಗುರು ಬರ್ತಾ ಇದೆ ನೋಡಿ, ಇಷ್ಟು ಚೆನ್ನಾಗಿ ಬೆಳೆದಿದೆ ಅಂತ. ಹಾಗೆ ಬೇರು ಬಂದಿದೆ ನೋಡಿ. ಇದರಲ್ಲಿ ಬೇರು ಬರುವುದು ಸ್ವಲ್ಪ ಮುಖ್ಯ ಆಗಿರ್ತದೆ. ಒಂದು ವೇಳೆ ಬೇರು ನಿಮಗೆ ಕಾಣಿಸದೇ ಇದ್ದಲ್ಲಿ, ಗಿಡ ಚೆನ್ನಾಗಿದೆ ಅಂತ ಅನಿಸಿದಲ್ಲಿ ನೀವು ತೆಗೆದುಕೊಂಡು ಹೋಗಿ ಮನೆಯಲ್ಲಿ ಇಡಿ, ಸ್ವಲ್ಪ ದಿನದಲ್ಲಿ ಬೇರು ಕಾಣಿಸ್ತದೆ, ನಂತರ ನೀವು ಅದನ್ನು ನೆಡಬಹುದು. ಹಾಗೆ ಮುಂದಿನ ಟಿಪ್ಸ್ ಏನಂದರೆ, ಗಿಡಗಳಲ್ಲಿ ಚಿಗುರುಗಳು ಬರ್ತಾ ಇರಬೇಕು. ಅಂದರೆ ನೀವು ಅಲ್ಲಿ ನೋಡುವಾಗ ಚಿಗುರುಗಳು ನಿಮಗೆ ಕಾಣಿಸ್ತಾ ಇರಬೇಕು. ಹೊಸ ಚಿಗುರು ಆ ಗಿಡದಲ್ಲಿ ಬರ್ತಾ ಇದೆ ಅಂತ ಇದ್ದರೆ ಆ ಗಿಡ ಚೆನ್ನಾಗಿದೆ ಅಂತ ಅರ್ಥ. ನಾನು ಈ ಗಿಡದಲ್ಲಿನ ಚಿಗುರನ್ನು ಮೊನ್ನೆ ಅಷ್ಟೇ ಕಟ್ ಮಾಡಿದ್ದು. ಅಂದರೆ ಎಲ್ಲೆಲ್ಲಿ ಹೊಸ ಚಿಗುರು ಬಂದಿದೆ ಅದನ್ನು ನಾನು ಕಟ್ ಮಾಡಿದ್ದೇನೆ, ಅಂದರೆ ಚಿವುಟ್ತಾ ಇದ್ದೇನೆ. ಹಾಗಾಗಿ ಇದರಲ್ಲಿ ಹೆಚ್ಚಿನ ಚಿಗುರು ಕಾಣಿಸ್ತಾ ಇಲ್ಲ. ಇನ್ನು ಸ್ವಲ್ಪ ದಿನದಲ್ಲಿ ಚಿಗುರು ಬರ್ತದೆ, ಯಾಕಂದರೆ ಮೊನ್ನೆ ತಾನೇ ಕಟ್ ಮಾಡಿದ್ದು, ಅದು ಸ್ವಲ್ಪ ಟೈಮ್ ಬೇಕಾಗ್ತದೆ. ನಾನು ಆ ರೀತಿಯಾಗಿ ಚಿವುಟಿ ಚಿವುಟಿ ಇದನ್ನು ಈ ರೀತಿಯಾಗಿ ಅಗಲವಾಗಿ ಮಾಡಿದ್ದೇನೆ. ಅಂದರೆ ಇಷ್ಟೊಂದು ಬ್ರ್ಯಾಂಚ್ ಬರಲಿಕ್ಕೆ ಅದೇ ಕಾರಣ ಅಂತ ಹೇಳ್ಬಹುದು. ಹಾಗೆ ಇದಕ್ಕೆ ಆಗಾಗ ನಾನು ಏನಾದರೂ ಒಂದು ಫರ್ಟಿಲೈಸರನ್ನು ಹಾಕ್ತಾ ಇರ್ತೇನೆ. ನಾನು ದೊಡ್ಡ ಗಿಡಕ್ಕೆ ಮಾತ್ರವಲ್ಲದೆ ಈ ಗಿಡಗಳಿಗೂ ಕೂಡ ಆರೈಕೆಯನ್ನು ಮಾಡ್ತಾ ಇರ್ತೇನೆ. ಹಾಗಾಗಿ ಈ ಗಿಡಗಳು ಚೆನ್ನಾಗಿ ಬೆಳೆದಿದೆ ಅಂತ ಹೇಳ್ಬಹುದು. ಮುಂದಿನ ಒಂದು ಟಿಪ್ಸ್ ಏನಂದರೆ, ಮಣ್ಣು ಗಟ್ಟಿಯಾಗಿರಬಾರ್ದು. ಅಂದರೆ ಈ ಗಿಡವನ್ನು ನಟ್ಟಿರುವಂತಹ ಮಣ್ಣು, ನರ್ಸರಿಯಲ್ಲಿ ಈ ರೀತಿಯಾದ ಪ್ಲಾಸ್ಟಿಕ್ಕಲ್ಲಿ ಗಿಡ ಇರ್ತದೆ, ಆ ಗಿಡವನ್ನು ನಟ್ಟಂತಹ ಮಣ್ಣು ತುಂಬ ಗಟ್ಟಿಯಾಗಿರಬಾರ್ದು. ಅದನ್ನು ಮುಟ್ಟುವಾಗ ಸಾಫ್ಟ್ ಆಗಿರಬೇಕು. ಆ ರೀತಿಯಾದ ಒಂದು ಮಣ್ಣಿರುವಂತಹ ಗಿಡವನ್ನು ನೀವು ಪರ್ಚೇಸ್ ಮಾಡಬೇಕಾಗ್ತದೆ. ಯಾಕಂದರೆ ಮುಂದೆ ನಾವು ಇಲ್ಲಿರುವಂತಹ ಗಿಡವನ್ನು ಗ್ರೋ ಬ್ಯಾಗಿಗೆ ಅಥವಾ ಪಾಟ್ಗೆ ಹಾಕುವಾಗ ಆ ಮಣ್ಣು ಮುಖ್ಯ ಆಗಿರ್ತದೆ. ಅಂದರೆ ನಾವು ಇದರಲ್ಲಿ ಯಾವ ಮಣ್ಣು ಇದೆ ನೋಡಿ ಹಾಗೆ ನಾವು ಹಾಕ್ತೇವೆ. ಹೊರಗಿನ ಪ್ಲಾಸ್ಟಿಕ್ಕನ್ನು ತೆಗೆದು ಹಾಗೆ ನಾವು ಅದರಲ್ಲಿ ಇಡುವುದರಿಂದ ಅಲ್ಲಿರುವಂತಹ ಮಣ್ಣು ಕೂಡ ಮುಖ್ಯ ಆಗಿರ್ತದೆ. ಆ ಮಣ್ಣು ತುಂಬ ಹಾರ್ಡ್ ಆಗಿದ್ರೆ ಬೇರುಗಳು ಸರಿಯಾಗಿ ಬಿಡುವುದಿಲ್ಲ ಅಂತ ಹೇಳ್ಬಹುದು. ಅಂದರೆ ಬೇರುಗಳು ಹರಡುವುದಿಲ್ಲ, ಅಲ್ಲೇ ಗಟ್ಟಿಯಾಗಿರ್ತದೆ. ಹಾಗಾಗಿ ಈ ಮಣ್ಣು ನಮಗೆ ತುಂಬಾನೇ ಮುಖ್ಯ ಆಗಿರ್ತದೆ. ಒಂದು ವೇಳೆ ನಿಮಗೆ ಆ ಮಣ್ಣು ಹಾರ್ಡ್ ಆಗಿ ಕಂಡಲ್ಲಿ ನೀವು ಅದನ್ನು ಮಣ್ಣನ್ನು ತೆಗಿಲಿಕ್ಕೆ ಹೋದಾಗ ಬೇರು ಕೂಡ ಕಟ್ಟಾಗಬಹುದು. ಹಾಗಾಗಿ ಇಲ್ಲಿರುವಂತಹ ಮಣ್ಣು ಚೆನ್ನಾಗಿದ್ದರೆ ನೀವು ಪರ್ಚೇಸ್ ಮಾಡಬಹುದು. ಸ್ವಲ್ಪ ಗಟ್ಟಿಯಾಗಿದ್ದರೆ ಅದನ್ನು ಪರ್ಚೇಸ್ ಮಾಡಲಿಕ್ಕೆ ಹೋಗಬೇಡಿ. ಹಾಗೆಯೇ ಮುಂದಿನ ಒಂದು ಟಿಪ್ಸ್ ಏನಂದರೆ, ಗಿಡವನ್ನು ಪರ್ಚೇಸ್ ಮಾಡುವಾಗ ಕಸಿ ಕಟ್ಟಿದಂತಹ ಗಿಡವನ್ನು ಪರ್ಚೇಸ್ ಮಾಡದಿರುವುದು ಒಳ್ಳೆಯದು. ಅಂದರೆ ಕಸಿ ಕಟ್ಟುವುದು ಅಂದರೆ ಅಲ್ಲಿ ಪ್ಲಾಸ್ಟಿಕ್ ಏನಾದರೂ ಸುತ್ತಿ ಇರ್ತಾರೆ. ಬೇರೆ ಒಂದು ಮಲ್ಲಿಗೆ ಗಿಡಕ್ಕೆ ಈ ಮಲ್ಲಿಗೆ ಗಿಡದ ಒಂದು ಪಾರ್ಟನ್ನು ಹಾಕಿ ಅಲ್ಲೇ ಪ್ಲಾಸ್ಟಿಕ್ನನ್ನು ಸುತ್ತಿ ಆ ಗಿಡವನ್ನು ರೆಡಿ ಮಾಡಿರ್ತಾರೆ. ಅಂತಹ ಗಿಡವನ್ನು ಪರ್ಚೇಸ್ ಮಾಡುವುದು ಅಷ್ಟೊಂದು ಒಳ್ಳೆಯದಲ್ಲ ಅನ್ನುವುದು ನನ್ನ ಒಂದು ಅನಿಸಿಕೆ. ಯಾಕಂದರೆ ನಾವು ಗಿಡವನ್ನು ನಡುವಾಗ ಅಥವಾ ಆರೈಕೆ ಮಾಡುವಾಗ ಒಳ್ಳೆಯ ಗೆಲ್ಲು ಕಟ್ಟಾದರೆ, ಅಂದರೆ ಬೇರೆ ಒಂದು ಗಿಡಕ್ಕೆ ಈ ಶಂಕರಪುರ ಗೆಲ್ಲನ್ನು ನಟ್ಟಿರ್ತಾರೆ, ನಾವು ನಡುವಾಗ ಈ ಶಂಕರಪುರ ಮಲ್ಲಿಗೆ ಗೆಲ್ಲೇ ಕಟ್ಟಾದರೆ ಉಳಿದಂತಹದ್ದು ಬೇರೆ ಮಲ್ಲಿಗೆ ಗಿಡದ ಒಂದು ಭಾಗ. ಆಗ ಕಟ್ಟಾಗದೆ ಉಳಿದಂತಹ ಬೇರೆ ಮಲ್ಲಿಗೆ ಗಿಡಕ್ಕೆ ಒಳ್ಳೆಯ ಚಿಗುರು ಬಂದು ಅದೇ ಗಿಡ ಬೆಳೆಯುತ್ತಾ ಹೋಗ್ತದೆ. ನಾವು ಆಸೆ ಪಟ್ಟು ತಂದಂತಹ ಈ ಶಂಕರಪುರ ಮಲ್ಲಿಗೆ ಗಿಡ ಅಲ್ಲೇ ನಾಶವಾಗ್ತದೆ ಅಂತ ಹೇಳ್ಬೋದು.
ಯಾಕಂದರೆ ನಮಗೆ ಅದು ತಿಳಿದಿರುವುದಿಲ್ಲ. ನಾವು ಪರ್ಚೇಸ್ ಮಾಡುವಾಗ ಶಂಕರಪುರ ಮಲ್ಲಿಗೆ ಗಿಡ ಕೊಡಿ ಅಂದರೆ ಅದೇ ಕೊಟ್ಟಿರ್ತಾರೆ. ಯಾಕಂದರೆ ಅದಕ್ಕೆ ಅವರು ಕಸಿ ಮಾಡಿ ಇರ್ತಾರೆ. ಅವರ ಪ್ರಕಾರ ಅದೇ ಉಡುಪಿ ಅಥವಾ ಶಂಕರಪುರ ಮಲ್ಲಿಗೆ ಗಿಡ ಆಗಿರ್ತದೆ. ನೀವು ತರುವಾಗಲೂ ಕೂಡ ಅದೇ ಮಲ್ಲಿಗೆ ಆಗಿರ್ತದೆ. ಆದರೆ ಮಲ್ಲಿಗೆ ಗಿಡದಿಂದ ಆ ಗೆಲ್ಲು ಕಟ್ಟಾಗಿರುವುದರಿಂದ ಮುಂದೆ ಅದು ಬೆಳೆಯುವಾಗ ಬೇರೆ ಮಲ್ಲಿಗೆಯಾಗಿಯೇ ಬೆಳೆಯುತ್ತದೆ. ಈ ಎಲ್ಲ ಒಂದು ಕಾರಣದಿಂದಾಗಿ ನಾವು ಗಿಡವನ್ನು ಪರ್ಚೇಸ್ ಮಾಡುವಾಗ ಸ್ವಲ್ಪ ಜಾಗ್ರತೆಯಿಂದ ಪರ್ಚೇಸ್ ಮಾಡಬೇಕಾಗ್ತದೆ. ಇಲ್ಲಿ ನಾನು ನನಗೆ ತಿಳಿದಿರುವ ಕೆಲವೊಂದು ಟಿಪ್ಸ್ಗಳನ್ನು ನೀಡಿದ್ದೇನೆ. ನೀವು ಈ ಟಿಪ್ಸ್ಗಳನ್ನು ಸರಿಯಾಗಿ ಉಪಯೋಗಿಸಿಕೊಂಡು ಗಿಡವನ್ನು ಪರ್ಚೇಸ್ ಮಾಡಿ. ಒಂದು ವೇಳೆ ನಿಮ್ಮ ಊರಿನಲ್ಲಿ ಯಾರಾದರೂ ಮಲ್ಲಿಗೆ ಕೃಷಿಯನ್ನು ಮಾಡ್ತಾ ಇದ್ದು ಅವರ ಗಿಡದಲ್ಲಿ ಒಳ್ಳೆಯ ಇಳುವರಿ ಇದ್ದಲ್ಲಿ ನೀವು ಅವರ ಬಳಿ ಗಿಡವನ್ನು ಪಡೆದು ಅದನ್ನು ನಟ್ಟರೆ ತುಂಬ ಒಳ್ಳೆಯದು ಅಂತ ಹೇಳ್ತೇನೆ. ಆದರೆ ಮಲ್ಲಿಗೆ ಕೃಷಿ ಮಾಡುವ ಪ್ರತಿಯೊಬ್ಬರೂ ಕೂಡ ಗಿಡವನ್ನು ರೆಡಿ ಮಾಡುವುದಿಲ್ಲ. ಹಾಗಾಗಿ ನೀವು ಅವರು ಯಾವಾಗ ಕಟ್ಟಿಂಗ್ ಮಾಡ್ತಾರೆ ಅಂತ ತಿಳಿದುಕೊಂಡು ಆ ಸಮಯದಲ್ಲಿ ಅವರ ಬಳಿ ಹೋಗಿ ಗೆಲ್ಲುಗಳನ್ನು ತಂದು ನೀವು ನಡಬಹುದು. ಆ ರೀತಿಯೂ ಕೂಡ ನೀವು ಮಲ್ಲಿಗೆ ಕೃಷಿಯನ್ನು ಮಾಡಬಹುದು. ನನ್ನ ಬಳಿ ಇರುವಂತಹ ಮಲ್ಲಿಗೆ ಗಿಡಗಳಲ್ಲಿ ಅರ್ಧದಷ್ಟು ಗಿಡಗಳನ್ನು ನಾನು ದೊಡ್ಡ ಗಿಡದ ಕಟ್ಟಿಂಗ್ನಿಂದ ಮಾಡಿದ್ದು. ಹಾಗಾಗಿ ಅದರಲ್ಲಿ ಒಳ್ಳೆಯ ಇಳುವರಿಯೂ ಕೂಡ ಬರ್ತಾ ಇದೆ. ಹಾಗೆ ಇಲ್ಲಿ ನೋಡಿ, ನಾನು ಕೆಲವೊಂದು ಗಿಡವನ್ನು ಮಾಡ್ತಾ ಇದ್ದೇನೆ. ಕೆಲವೊಂದು ರೆಡಿಯಾಗಿದೆ, ಹಾಗೆ ಕೆಲವೊಂದು ರೆಡಿ ಆಗ್ತಾ ಇದೆ. ಹಾಗೆ ಇನ್ನು ಕೆಲವೊಂದನ್ನು ನಾನು ಕಳೆದ ವಾರ ನಟ್ಟಿದ್ದೇನೆ. ಈ ರೀತಿಯಾಗಿ ಮೂರು ಹಂತದಲ್ಲಿ ಗಿಡಗಳಿವೆ. ಇದು ನೋಡಿ ಕಟ್ಟಿಂಗ್ನಿಂದ ಮಾಡಿದಂತಹ ಗಿಡ. ಹಾಗೆ ನಾನು ಕೆಲವೊಂದು ಗಿಡವನ್ನು ಕಟ್ಟಿಂಗಿಂದ ಮಾಡಿರ್ತೇನೆ, ಕೆಲವೊಂದು ಗಿಡವನ್ನು ನಾನು ಕೇರೆ ಬಳ್ಳಿಯಿಂದ ಮಾಡಿರ್ತೇನೆ. ಕೇರೆ ಬಳ್ಳಿಯಿಂದ ಮಾಡಿದಂತಹ ಗಿಡಗಳಲ್ಲಿ ಬೇಗನೆ ಚಿಗುರು ಬಂದು ಬೇಗನೆ ಬೇರು ಬರ್ತದೆ. ಆದರೆ ಕಟ್ಟಿಂಗಿಂದ ಮಾಡಿದಂತಹ ಗಿಡದಲ್ಲಿ ಸ್ವಲ್ಪ ಲೇಟಾಗಿ ಬರ್ತದೆ. ನಾನು ಎಷ್ಟು ಕಟ್ಟಿಂಗನ್ನು ನಟ್ಟಿರ್ತೇನೆ ಆ ಎಲ್ಲ ಕಟ್ಟಿಂಗ್ನಲ್ಲಿ ಕೂಡ ಚಿಗುರು ಬರುವುದಿಲ್ಲ, ಬೇರು ಕೂಡ ಬರುವುದಿಲ್ಲ. ಇಲ್ಲಿ ನೀವು ನೋಡ್ತಾ ಇರಬಹುದು, ತುಂಬಾನೇ ಗೆಲ್ಲುಗಳೆಲ್ಲ ಒಣಗಿ ಹೋಗಿದೆ. ಅಂದರೆ ನಾನು ಕಟ್ಟಿಂಗಿಂದ ನಟ್ಟಂತಹ ಗೆಲ್ಲುಗಳೆಲ್ಲ ಒಣಗಿ ಹೋಗಿದೆ. ಹಾಗೆ ಕೆಲವೊಂದರಲ್ಲಿ ಚಿಗುರು ಬಂದಿದೆ, ಅದನ್ನು ನಾನು ಒಂದು ಸೈಡ್ನಲ್ಲಿ ಇಡ್ತೇನೆ. ಇಷ್ಟೊಂದು ಗಿಡವನ್ನು ನಟ್ಟಿದ್ದೆ, ಆದರೆ ಯಾವುದು ಕೂಡ ಬದುಕಿಲ್ಲ. ಇಷ್ಟೊಂದು ಇಲ್ಲಿ ನಿಮಗೆ ಕಾಣಿಸ್ತಾ ಇರಬಹುದು, ಮಣ್ಣನ್ನು ತುಂಬಿಸಿ ಇಟ್ಟಿದ್ದೇನೆ. ಹಾಗೆ ಇಲ್ಲಿ ಕೆಲವೊಂದಿದೆ, ಅದನ್ನು ನಾನು ಕಳೆದ ವಾರ ನಟ್ಟಿದ್ದು. ಹಾಗೆ ಈಗೆಲ್ಲ ನಟ್ಟು ತುಂಬ ದಿನ ಆಯಿತು, ಇದು ಒಣಗಿ ಹೋಗಲಿಲ್ಲ, ಹಸಿರಾಗಿಯೇ ಇದೆ. ಹಾಗಾಗಿ ಇದರಲ್ಲಿ ನಿಧಾನವಾಗಿ ಚಿಗುರು ಬರಬಹುದು ಅಂತ ಅಂದ್ಕೊಳ್ತೇನೆ. ನೀವು ನರ್ಸರಿಯಿಂದ ಪರ್ಚೇಸ್ ಮಾಡುವಾಗ ತುಂಬ ಗಿಡಗಳನ್ನು ಒಮ್ಮೆಲೆ ಪರ್ಚೇಸ್ ಮಾಡಲಿಕ್ಕೆ ಹೋಗಬೇಡಿ. ಒಂದು ಹತ್ತರಿಂದ ಹದಿನೈದು ಅಥವಾ ಇಪ್ಪತ್ತೈದು ಗಿಡಗಳನ್ನು ಪರ್ಚೇಸ್ ಮಾಡಿದರೆ ಮುಂದೆ ನೀವು ಅದೇ ಗಿಡದಿಂದ ತುಂಬ ಗಿಡಗಳನ್ನು ರೆಡಿ ಮಾಡಿಕೊಳ್ಬಹುದು. ನಾನು ಕೂಡ ಅದೇ ರೀತಿಯಾಗಿ ಮಾಡ್ತಾ ಇದ್ದೇನೆ. ಹಾಗೆ ಅದೇ ರೀತಿಯಾಗಿ ಮಾಡಿ ಸೇಲ್ ಕೂಡ ಮಾಡ್ತಾ ಇದ್ದೇನೆ. ನಿಮಗೆ ಪುನಃ ಚಿಕ್ಕ ಚಿಕ್ಕ ಗ್ರೋ ಬ್ಯಾಗ್ಗಳು ಪರ್ಚೇಸ್ ಮಾಡಲಿಕ್ಕೆ ಆಗದೇ ಇದ್ದಲ್ಲಿ ದೊಡ್ಡ ಗಿಡದ ಮಧ್ಯ ಮಧ್ಯದಲ್ಲಿ ಹಾಕಿ ಇಟ್ಟರೂ ಸಾಕಾಗ್ತದೆ, ಅಲ್ಲೇ ಹೊಸ ಗಿಡಗಳು ಬೆಳೀತದೆ. ಇಲ್ಲಿ ನೋಡಿ, ನಾನು ಒಂದು ಟಬ್ನಲ್ಲಿ ಹಾಕಿಟ್ಟಿದ್ದೇನೆ. ಕಟ್ಟಿಂಗ್ಸ್ ಎಲ್ಲ ಒಂದೇ ಟಬ್ನಲ್ಲಿ ಹಾಕಿಟ್ಟಿದ್ದೇನೆ. ಅಲ್ಲಿ ಕೆಲವೊಂದು ಕಟ್ಟಿಂಗ್ಸ್ಗಳಲ್ಲಿ ಚಿಗುರುಗಳು ಬರ್ತಾ ಇದೆ ನೋಡಿ.
ಹಾಗೆ ಇನ್ನು ಕೆಲವೊಂದು ಕಟ್ಟಿಂಗ್ಸ್ಗಳನ್ನು ಹಾಕಿದ್ದೆ, ಅದೆಲ್ಲ ಒಣಗಿ ಹೋಗಿದೆ. ಈ ರೀತಿಯಾಗಿ ನಾವು ಕಟ್ಟಿಂಗ್ಸನ್ನು ಹಾಕಿದಾಗ ಪ್ರತಿಯೊಂದು ಕಟ್ಟಿಂಗಲ್ಲೂ ಕೂಡ ಚಿಗುರು ಬರ್ತದೆ, ಹೊಸ ಗಿಡ ರೆಡಿ ಆಗ್ತದೆ ಅಂತ ಹೇಳಲಿಕ್ಕೆ ಆಗುವುದಿಲ್ಲ. ನಾವು ಇಪ್ಪತ್ತು ಕಟ್ಟಿಂಗನ್ನು ನಟ್ಟಾಗ ಅದರಲ್ಲಿ ಎಂಟರಿಂದ ಹತ್ತು ಕಟ್ಟಿಂಗ್ನಲ್ಲಿ ಮಾತ್ರ ಚಿಗುರು ಬರ್ತದೆ. ಉಳಿದಂತಹ ಕಟ್ಟಿಂಗ್ಗಳು ಅಲ್ಲೇ ಒಣಗಿ ಹೋಗ್ತದೆ. ಕೆಲವೊಂದರಲ್ಲಿ ಸ್ವಲ್ಪ ದಿನದಲ್ಲಿ ಚಿಗುರು ಬಂದು ನಂತರ ಅದು ಅಲ್ಲೇ ಒಣಗಿ ಹೋಗ್ತದೆ. ಈ ರೀತಿಯಾಗಿಯೂ ಕೂಡ ಆಗ್ತದೆ. ಹಾಗಾಗಿ ನಾವು ತಯಾರಿಸಿದಂತಹ ಗಿಡವನ್ನ ಬೇರೆ ಕಡೆ ನಡುವಾಗ ಅದರಲ್ಲಿ ಬೇರು ಬಂದು ಹಾಗೆ ಚಿಗುರುಗಳು ಚೆನ್ನಾಗಿ ಬರಬೇಕು. ಅದರ ನಂತರವೇ ನಾವು ಬೇರೆ ಕಡೆ ಅದನ್ನು ನಡಬೇಕು. ಅದರಲ್ಲಿ ಚಿಕ್ಕ ಚಿಗುರು ಬರುವಾಗಲೇ ನಡಲಿಕ್ಕೆ ಹೋಗಬಾರ್ದು. ಈ ಮಲ್ಲಿಗೆ ಗಿಡಗಳಲ್ಲಿ ಮೊದಲಿಗೆ ಚಿಗುರು ಬಂದು ನಂತರ ಬೇರು ಬರ್ತದೆ. ಹಾಗಾಗಿ ನಾವು ಬೇರು ಬರುವ ತನಕ ಕಾಯಬೇಕಾಗ್ತದೆ. ಚಿಗುರು ಬಂದ ತಕ್ಷಣ ಅದನ್ನು ನಡಲಿಕ್ಕೆ ಹೋಗಬಾರ್ದು. ಹಾಗೆ ಇಲ್ಲಿ ಇನ್ನೊಂದು ಟಿಪ್ಸನ್ನು ಹೇಳ್ತಾ ಇದ್ದೇನೆ ನೋಡಿ. ಎಲೆಗಳು ನೋಡಿ ಇದೇ ಸೈಜ್ನಲ್ಲಿ ಇರಬೇಕು. ಇದಕ್ಕಿಂತ ದೊಡ್ಡ ಸೈಜ್ನಲ್ಲಿ ಹಾಗೆ ದೂರ ದೂರ ಇದ್ದಲ್ಲಿ ಅದು ಬೇರೆ ಮಲ್ಲಿಗೆ ಅಂತ ಅರ್ಥ. ಹತ್ತಿರ ಹತ್ತಿರದಲ್ಲಿ ಎಲೆಗಳು ಇದ್ದು ಚಿಕ್ಕ ಚಿಕ್ಕದಾಗಿರ್ತದೆ. ಇದು ಉಡುಪಿ ಅಥವಾ ಶಂಕರಪುರ ಮಲ್ಲಿಗೆ ಆಗಿರ್ತದೆ. ಇದೆಲ್ಲವನ್ನ ಗಮನಿಸಿ ನೀವು ಗಿಡಗಳನ್ನು ಪರ್ಚೇಸ್ ಮಾಡಿ. ಮಲ್ಲಿಗೆ ಗಿಡವನ್ನು ಪರ್ಚೇಸ್ ಮಾಡುವಾಗ ಯಾವ ರೀತಿಯ ಗಿಡವನ್ನು ಪರ್ಚೇಸ್ ಮಾಡಬೇಕು ಅದರ ಬಗ್ಗೆ ಡೀಟೇಲ್ ಆಗಿ ನಾನು ನಿಮಗೆ ತಿಳಿಸಿದ್ದೇನೆ. ಹಾಗೆ ಕೆಲವೊಂದು ಟಿಪ್ಸ್ಗಳನ್ನು ಕೂಡ ನೀಡಿದ್ದೇನೆ. ನಾನು ಈ ವಿಡಿಯೋದಲ್ಲಿ ನೀಡಿರುವಂತಹ ಎಲ್ಲ ಟಿಪ್ಸ್ಗಳು ನಿಮಗೆ ಹೆಲ್ಪ್ ಆಗ್ತದೆ ಅಂತ ಅಂದ್ಕೊಳ್ತೇನೆ. ಹಾಗೆ ಯಾರೆಲ್ಲ ಈ ಮಲ್ಲಿಗೆ ಕೃಷಿಯನ್ನು ಮಾಡಬೇಕು ಅಂತ ಇದ್ದೀರಾ, ಯಾರೆಲ್ಲ ಮಾಡ್ತಾ ಇದ್ದೀರಾ, ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ. ನಿಮ್ಮ ಗಿಡಗಳಲ್ಲಿ ಒಳ್ಳೆಯ ಇಳುವರಿ ಬಂದು ಒಳ್ಳೆಯ ಲಾಭ ಸಿಗಲಿ ಅಂತ ನಾನು ಆಶಿಸ್ತೇನೆ.
ಇಲ್ಲಿಗೆ ಇಂದಿನ ಈ ವಿಡಿಯೋನ ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿ ಆಗ್ತೇನೆ. ನನ್ನ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.